ಅದಕ್ಕ ಇನ್ನೊಂದು ಮಾತು ಕೇಳ್ಯಾರ ತಮ್ಮ ಅವರು.
ಏನ್ ಕೇಳ್ಯಾರವ?
ಇವ್ರಪ್ಪಗ ಸಾಮಾನ್ಯ ಇಲ್ಲ, ನನ್ನ ಸಿಟ್ಟು ಬಂದತ್ತೆ ಅವ್ರಿಗೆ.
ಹಾ ಹೇ, ತಗ ತೋರ್ಸಲಿ ತಗ ತೋರ್ಸಲಿ, ಪುರಾಣ ಪುರಾಣ ಹಾ ಹಾ ಹೌದು.
ಪುರಾಣ ಪುರಾಣ ಅನ್ನಕತ್ತಾರ. ಅದಕ್ಕ ನೀವು ತೆಗೆದು ತೋರ್ಸಿರೋದನ್ನ ನೋಡೋಗಾಕ ಬಂದೀವಿ ನಾವ್ ಇಲ್ಲಿ.
ಹಾ ಹಾ, ಏನ ಪುರಾಣ ಏನ್ ಹೇಳ್ತಾರವ?
ಅದಕ್ಕೆ ಹೇಳ್ತಾರ ಅವರು, ನಿಮ್ಮ ಅಪ್ಪನ ಸಾಮಾನು ಎಲ್ಲಿ ಹೋಗ್ಯಾವ ಅಂತ ಕೇಳಿದಾಗ ತಮ್ಮ ನಾವ ಹೇಳ್ಬೇಕತ್ತ.
ಹೌದು, ನಾವ ಹೇಳ್ಬೇಕು, ಅವ್ರಿಗೆ ಗೊತ್ತಿಲ್ಲ ತಾನೆ.
ಯಾನ್ ಗೊತ್ತ?
ಹಾ ಹಾ ಹೌದು.
ಅದಕ್ಕ ನಿಮ್ಮ ಅಪ್ಪನ ಸಾಮಾನು ಭೂಮಿಗೆ ಕಳಿಸಿ ಬಿದ್ದ ಟೈಮ್ದಾಗ ನಮ್ಮವ್ವ ಪಾರ್ವತಿ ತನ್ನ ಯವನಿ ಒಳಗೆ ಇಟ್ಟುಕೊಂಡ
ಹಾ ಹಾ ಏನಾಯ್ತವ? ಅದು ಯಾಕೆ ಇಟ್ಕೊಂಡರು?
ಎಲ್ಲಾ ಸುಟ್ಟು ಬೂದಿ ಆಕತ್ತೆ ತಿಳ್ಕೊಂಡ.
ಆಹಾ, ಇಡೀ ಜಗತ್ತ ಸುಟ್ಟ ಕರ್ಕಲಾಕೈತಿ ಅಂತ ಟೈಮ್ದೊಳಗ ದೇವ್ ದೇವ್ರು ಎಲ್ಲ ಹೇಳಂತ ಇಟ್ಕೊಂಡಾರ.
ಹಾ, ಯಾಕಂದ್ರ ಅಲ್ಲಿ ನಮ್ಮವ್ವ ಸಹಾಯ ಮಾಡ್ಲಿಕ್ಕಂದ್ರ
ಮತ್ತ ಅವ್ರು ತೋರ್ಸ್ಲಿ ತೋರ್ಸ್ಲಿ ಪುರಾಣ ಅಂತಾರ. ಮತ್ತ ಆ ಪುರಾಣದಾಗ ಇಲ್ಲಿ ಆಮೇಲೆ.
ಯಾರಿಗೊತ್ತು?
ಹಾ ಹಾ ಹೌದು.
ಅದಕ್ಕ ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಬಂದಾನ.
ಹಾ, ಬಂದಾರ ಬಂದಾರಪ್ಪ.
ಯಾರಪ್ಪ ಅಂದ್ರ ನಮ್ ಬೀರು ಅಣ್ಣ ಗುಡುಗುಡಿ.
ಹಾ ಹಾ ಹೌದು ಹೌದು
ಯಾಕಂದ್ರ ನಮ್ಮ ಜಗತ್ನಾಗ ಅಡ್ಡಾಡಬೇಕಾದ್ರ ನಮ್ಮಂತ ನಮ್ಮ ಅಣ್ಣ ಬೀರುನಂತ ಅಣ್ಣ
ಹೌದು. ಹಾ ಹಾ, ಇಂಥವ್ರು ನಿಮ್ಮನ್ನ ಎಲ್ಲ ಯೂಟ್ಯೂಬ್ ಮಾಡಿ.
ಎಲ್ಲಾ ಮಾಡಿ ಜಗತ್ತೆಲ್ಲ ತಿರುಗಾಡಕ್ ಹಚ್ಚಿದ ನಮ್ಮ ಅಣ್ಣ ಅದ ನಿಮ್ಮ.
ಹೌದು ಹೌದು.
ಹೌದಿಲ್ಲ?
ಹೌದು ಹೌದು.
ಇವರಿಂದ ನಾವು ಬೆಳ್ಕೋಬೇಕಾಗ್ಯದ.
ಹಾ ಹೌದು
ಹೌದಿಲ್ಲ? ಇವತ್ ನಮ್ಮ ಅಣ್ಣ ಕಣ್ಣಾಗ ನಿದ್ದಿ ಕಳ್ಕೊಂಡು ಯೂಟ್ಯೂಬ್ ಚಾನಲ್ದವ್ರು ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಾರ, ಅವರಿಂದ ನಾವು ಬೆಳ್ಕೋಬೇಕಾಗ್ಯದ.
ಹೌದು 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 ಹೌದು. ಅವರಿಂದ ಮತ್ತೊಮ್ಮೆ ನಾಲ್ಕು ಊರು ಮಾತು ತಿರುಗಾಡ್ತಾರೆ ನೀವು.
ಹೌದಿಲ್ಲ?
ಹೌದು ಹೌದು ಹೌದು.
ಯಾಕಪ್ಪ ಅಂದ್ರ ಅವ್ರಿಗೊಂದು ಕೋಟಿ ಕೋಟಿ ನಮಸ್ಕಾರ ಹೇಳ್ಬೇಕಾಗ್ಯದ ನಮ್ ಬೀರುಣ್ಣಾಗ.
ಏ, ಅವರಿಗೆ ಮೊದಲು ಹೇಳ್ಬೇಕ್ರಪ್ಪ.
ಹೌದಿಲ್ಲ?
ಹೌದು ಹೌದು ಹೌದು.
ಯಾಕಂದ್ರ ನಮ್ಮ ಅಣ್ಣನಿಂದ ನಾವು ಬೆಳ್ಕೊಂಡಿದೀವಿ.
ಹಾ ಹಾ, ಅವರು ಅಭಿಮಾನಿಟ್ಟು ತಂಗಿಗಳನ್ನ ಬೆಳೆಸಕ್ ಬಂದಾರು.
ಹಾ, ಇರ್ಲಿ ತಮ್ಮ.
ಹೌದೌದು. ಹಾ ಹಾ
ಹತ್ತ ಬ್ಯಾಡ ನನ್ನ ಬೆನ್ನ ಹುಡುಗ ತಿಳಿದೋತನೇನ ಬಣ್ಣ,
ಹತ್ತು ಬೇಡ ನನ್ನ ಬೆನ್ನ ಹುಡುಗ ತಿಳಿದೈತಿ ನಿನ್ನ ಬಣ್ಣ,
ಕೂಡ್ಯಾದ ಬಾಳ ಎಲೆ ಜಾಣ ಕೊಡತೇನ ಹುಡುಗನ್ಯಾಗ,
ಹುಡುಗ ನಿನಗ ಮಣ್ಣ.
ಕೂಡ್ಯಾದ ಬಾಳ ಎಲೆ ಜಾಣ ಕೊಡತೇನ ಹುಡುಗನ್ಯಾಗ ಮಣ್ಣ.
ಏ ಹತ್ತು ಬೇಡ ನನ್ನ ಬೆನ್ನ ಹುಡುಗ ತಿಳಿದೈತಿ ನಿನ್ನ ಬಣ್ಣ, ಹತ್ತು ಬೇಡ ನನ್ನ ಬೆನ್ನ ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗದ ಬಾಯಲ್ಲಿ ಜಾಣ ಕೊಡತೇನ ಹುಡುಗ ನಿನಗ ಮಣ್ಣ, ಹುಡುಗದ ಬಾಯಲ್ಲಿ ಜಾಣ ಕೊಡತೇನ ಹುಡುಗ ನಿನಗ ಮಣ್ಣ.
ಏ ವೈಕಾರ ಸೃಷ್ಟಿ ತಾನ ಮೂರನೇ ಸೃಷ್ಟಿ ಮಾಡಲೇನ, ವೈಕಾರ ಸೃಷ್ಟಿಯ ತಾನ ಮೂರನೇ ಸೃಷ್ಟಿ ಮಾಡಲೇನ, ಏ ನಾಲ್ಕನೇ ಸೃಷ್ಟಿ ಮೋಕ್ಯಾದರ ತಿಳ್ಕೊರ ಹುಡುಗ
ನೀನ.
ಏ ಹೊತ್ತು ಬ್ಯಾಡ, ಏ ಹೊತ್ತು ಬ್ಯಾಡ ನನ್ನ ಬ್ಯಾನ ಹುಡುಗ ತಿಳಿದೋತ ನಿನ್ನ ಬಣ್ಣ.
ಓ
ಏ ಕೂಡದ ಬಳಲಿ ಜಾಣ ಕೊಡತಿ,
ಏನ ಹುಡುಗ ನಿನಗ ಮಣ್ಣ.
ಏ ಕೂಡದ ಬಳಲಿ ಜಾಣ ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬಾಳ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಬಾಳ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ.
ನಮ್ಮ ತಾಯಿ ಇದ್ದಾಕಿ ತಮ್ಮ 9 ಸೃಷ್ಟಿಗಳನ್ನ ಮಾಡ್ಯಾಳ.
ಹೌದೌದು ಹೌದು.
ನಿಮ್ಮ ಅಪ್ಪ ಎಷ್ಟು ಸೃಷ್ಟಿ ಮಾಡ್ಯಾರ ಮುಂದಿನ ಸಂಧಿಗೆ ಹೇಳ್ಬೇಕ.
ಹಾ ಹಾ, ಹೇಳ್ತಾರ ಹೇಳ್ತಾರ ತೋರಿ. ಯಾಕಂದ್ರ ಬೆಳಗಿನ 5 ಗಂಟೆ ಆಗೈತಿ, ದೇವರ ಎಲ್ಲ ಬೇಜಾರಕ್ ಹೋಗ್ಬಾರ್ದಂಗ.
ದೇವ್ರ ಬೈಯಾಕತ್ತಿಲ್ಲ ನಾವು, ಹೌದಿಲ್ಲ?
ಹಾ ಹಾ, ಇನ್ನು ಅವ್ವ ಅಪ್ಪ ಇಬ್ರು ಅಟ್ಟನ್ರಿ ಬಿಡ್ರಿ ಇನ್ನು.
ಯಾಕಂದ್ರ ಹುಡುಗ ಬಾಳ ಪವರ್ಲೆ ಮಾತಾಡತಾನ.
ಹಾ ಹಾ,
ನಮ್ಮ ತಾಯಿ ಇದ್ದಕಿ 9 ಸೃಷ್ಟಿಗಳನ್ನ ಮಾಡ್ಯಾಳ.
ಹೌದೌದೌದು.
ನಿಮ್ಮ ಅಪ್ಪ ಎಷ್ಟು ಮಾಡ್ಯಾನ?
ಹಾ ಹಾ, ಎಷ್ಟು ಮಾಡ್ಯಾರ ಹೇಳ್ತಾರ ತಗೋರಿ ಅವರು.
ಹೌದಿಲ್ಲ?
ಹೌದೌದು.
ನಮ್ಮ ತಾಯಿ ನಕ್ಕಿ ನಮ್ಮ ಹೆಣ್ಣು ಮಕ್ಕಳು ಉಣ್ಣೋದ್ರಾಗ ಎತ್ತದಾರ, ತಿನ್ನೋದ್ರಾಗ ಎತ್ತದಾರ,
ಹಾ ಹಾ, ಹೌದು. ಕಾಮತೃಷಿಯಲ್ಲಿ ಹೆಚ್ಚದಾರ.
ಕಾಮದೊಳಗ ಎತ್ತದಾರ,
ಹೌದೌದು, ತೂಕದೊಳಗೆ ಹೆಚ್ಚದಾರ, ಮತ್ತೀ ಅವಯವನ ಗೋತ್ರೊಳಗೆ ಹೆಚ್ಚದಾರ.
ಅಧಿಕಾರದೊಳಗ ಎತ್ತದಾರ. ಹೌದಿಲ್ಲ?
ಹೌದೌದು, ಹೇಳ್ತಾರ ತಗೋರಿ ಅವರು.
ನೀವ್ ಎದ್ರಾಗ ಹೆಚ್ಚದಿರಿ ಹೇಳ್ತಾರಿಲ್ಲ?
ಹಾ ಹಾ, ಹೌದು
ಅದಕ್ಕಿರ್ಲಿ ತಮ್ಮ, ಹೆಣ್ಣಿನಿಂದ ಹೆಣ್ಣ ಹುಟ್ಟಿಸ್ಬೇಕು, ಗಂಡಿನಿಂದ ಗಂಡ ಹುಟ್ಟಿಸ್ಬೇಕಂತ ಹೇಳ್ಯಾರ.
ಹೌದೌದವ.
ಯಾವ ನಮ್ಮ ತಾಯಿ ಒಬ್ಬಾಕಿ
ಹಾ ಹಾ, ಏನಾಯ್ತ್ರಿ?
ಕುಂತಿದೇವಿ ಇದ್ದಕ್ಕಿ ಕರ್ಣನ ಕಿವಿ ಒಳಗ ಹುಟ್ಟಿಸ್ಯಾಳ,
ಹೌದು. ಹಾ ಹಾ, ಹಡ್ದ ನೋಡ್ರಲ್ಲ.
ಹಡದಾಳ ಇಲ್ಲ? ಅದಕ್ಕೆ ನಿಮ್ಮ ಅಪ್ಪ ಯಾರು ಹುಟ್ಟಿಸ್ಯಾನ?
ಹೌದೌದೌದು, ಗಾಂಗನ ಸಂಪರ್ಕ ಇಲ್ದ ಹಾಡ್ದಾರ ಮಾತಾಕ್ಯು.
ಗಂಡನ ಸಂಪರ್ಕನೇ ಇಲ್ಲ, ಹೌದಿಲ್ಲ?
ಹೌದೌದೌದು ಹೌದೌದು.
ಕಿವಿ ಒಳಗ ಕರ್ಣನ ಹಡದಾಳ ಕುಂತಿದೇವಿ.
ಹಾ ಹಾ,
ನೀವೆಲ್ಲೆಲ್ಲ ಹಡದ್ರಿ ಅನ್ನ ಸಿಜರಿಂಗ್ ಮಾಡಿ ತೆಗಿಬೇಕಾಕತ್ ನಿಮಗೆ.
ಅವ್ರ ಹೊಡೆದಾರ ತೋರ್ ಒಣಕಿ ಒಣಕಿ.
ಒಣಕಿ ಹಡದ್ರು ಅಲ್ಲ, ಇವ್ರು ಗಂಡಸರು ಹೋಟ್ಲೆ ಆದ್ರಂದ್ರ
ಹಾ ಹಾ ಹಾ, ಹೌದು.
ಇವ್ರು ಎಲ್ಲಿ ಹಡಿತಾರು?
ಅವರು ಎಲ್ಲಿ ಹಾಕ್ತಿರ್ಬೇಕಲ್ಲ, ಒಂದ್ ಜಾಗ ಇರ್ಬೇಕು ಅವ್ರಿಗೂ.
ಇಲ್ಲ, ಹೆಣ್ಮಕ್ಳ ಜಾಗ ಅದಾವೆಲ್ಲ ಹಡಿತಾರು.
ಹಾ ಹಾ, ಅವರು ಹೊಡ್ದಾರ, ಅವ್ರು ಹಡದು ಹೇಳ್ತಾರ.
ಇವ್ರು ಹೋಟ್ಲೆ ಆದ್ರಂದ್ರ ಎಲ್ಲಿ ಹಡಿತಾರ
ಅವ್ರು ಹಡ್ದ ಅವ್ರಿಗೆ ಗೊತ್ತೈತಿ, ಹೇಳ್ತಾರ ಗಪ್ರಿ.
ಹೇಳ್ತಾರತಿ.
ಹಾ ಹಾ, ಅವ್ರಿಗೇನ್ ಗೊತ್ತಿಲ್ಲದ್ರಿ.
ಹೊಟ್ಟೆ ತೆಗ್ದಾರ ಅಂತ ನಾವ್ ಅವಳಿಗೆ
ಹಾ ಹಾ, ಅದನ್ನ ನೀವು ಹೇಳ್ಬೇಡ್ರಿ, ಅವ್ರ ಬಾಲಿ ಅವ್ರು ಹೇಳ್ತಾರೆ.
ಇರ್ಲಿ.
ಹೌದೌದು.
ಹತ್ತ ಬೇಡ ನನ್ನ ಬೆನ್ನ ಗುಡ್ಡಗ ಹೋತ ನನ್ನ ಬಣ್ಣ,
ಹತ್ತ ಮೇಲೆ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ.
ಕೂಡದ ಬಳಲಿ ಜಾಣ ಕೊಡತೇನ ಹುಡುಗ ನಿನಗ ಕೂಡದ ಬಳಲಿ ತಾನ ಕೊಡತೇನ ಹುಡುಗ ನಿನಗ ಮನ್ನ.
ಮಣ್ಣ. ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬರ ಎಲ್ಲಿ ಜಾಣ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಬರ ಇಲ್ಲಿ ಜಾಣ, ಕೊಡತೇನ ಹುಡುಗ ನಿನಗ ಮಣ್ಣ.
ಸ್ಥಾವರ ಸೃಷ್ಟಿಯ ತಾನ ತೀರೆ ಕಸೋತರ ಪಟ್ಟಣ. ಸ್ಥಾವರ ಸೃಷ್ಟಿ ತಾನ ತೀರೆ ಕಸೋತರ ಪಟ್ಟಣ. ದೇವರದ ಸೃಷ್ಟಿ ಮಾಡ್ಯಾಳ ದೇವಿ ತಿಳ್ಕೊರ ಹುಡುಗ ನೀನ. ಏ ಹತ್ ಬ್ಯಾಡ, ಏ ಹತ್ ಬ್ಯಾಡ ನನ್ನ ಬೆನ್ನ, ಹುಡುಗ ತಿಳಿದೋತ ನನ್ನ ಬಾಣ. ಕೂಡ್ಯಾದ ಬಾಳ ಎಲ್ಲಿ ಜಾಣ ಕೊಡತೇನ ಹುಡುಗ ನಿನಗ.
ನಿನಗ ಮಣ್ಣ.
ಏ ಕೂಡ್ಯಾದ ಬಾಳ ಇಲ್ಲಿ ಜಾಣ ಕೊಡತೇನ ಹುಡುಗ ನಿನಗ ಮನ್ನ.
ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬರ ಇಲ್ಲಿ ಜಾಣ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಬರ ಇಲ್ಲಿ ಜಾಣ, ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಅರ್ವಕ್ಕ ಸೃಷ್ಟಿಯ ಜನನ ಹಿಂಗೈತಿ ದೇವಿಯ ಕೋಣ. ಅರ್ವಕ್ಕ ಸೃಷ್ಟಿಯ ಜನನ ಹಿಂಗೈತಿ ದೇವಿಯ ಕೋಣ. ಏ ಅನುಗ್ರಹ ಸೃಷ್ಟಿ ಮಾಡ್ಯಾಳ ದೇವಿ ತಿಳ್ಕೊರ ಹುಡುಗ ನೇನ. ಏ ಹತ್ ಬ್ಯಾಡ, ಹತ್ ಬ್ಯಾಡ ನನ್ನ ಬೆನ್ನ, ಹುಡುಗ ತಿಳಿದೋತ ನನ್ನ ಕೂಡ್ಯಾದ ಬಾಳ ಎಲ್ಲಿ ಜಾಣ ಕೊಡತೆ.
ಹುಡುಗ ನಿನಗ ಮಣ್ಣ.
ಏ ಕೂಡ್ಯಾದ ಬಾಳ ಇಲ್ಲಿ ಜಾಣ ಕೊಡತೇನ ಹುಡುಗ ನಿನಗ ಮನ್ನ.
ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬರ ಎಲ್ಲಿ ಜಾಣ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಬರ ಎಲ್ಲಿ ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಕೌಮಾರ ಸೃಷ್ಟಿಯ ತಾನ ಒಂಬತ್ತ ಸೃಷ್ಟಿ ಮಾಡಳೇನ. ಕೌಮಾರ ಸೃಷ್ಟಿಯ ಜನನ ಒಂಬತ್ತ ಸೃಷ್ಟಿ ಮಾಡಳೇನ. ಏ ಸುಳ್ಳ ಅಂದರ ತಂದ ಕೊಡ್ತೇನ ನೋಡ್ಕೊರೋ ನಿನ್ನ ಪುರಾಣ. ಏ ಹತ್ ಬ್ಯಾಡ ಹತ್ ಬ್ಯಾಡ ನನ್ನ ಬೆನ್ನ, ಗುಡ್ಡಗ ತಿಳಿದೋತ ನಿನ್ನ ಬಣ್ಣ. ಕೂಡ್ಯಾದ ಬಾಳ ಎಲ್ಲಿ
ಜನ ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಕೂಡ್ಯಾದ ಬಾಳ ಎಲ್ಲಿ ಜಾನ, ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬಾಳ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಕರಿಯ ಐಲಾಯೋ ಕರುನಾಡ ಮೇಲಾನೆ.
ಬಿಳಿ ಮಾಡಲಾನೆ.
ನನಗೊಂದು ಪ್ರೇಮದ ಪತ್ರ ಬರೆಯೋದು
ನನಗಾಸೆ.
ನಾನೇ ಇರುವೆ ಹತ್ರ ಬಿಡುವಾಸೆ ಓ ಕೂಸೆ.
ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಏ ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹುಡುಗ ಬಾಳ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ. ಹುಡುಗ ಬಾಳ ಇಲ್ಲಿ ಜನ, ಕೊಡತೇನ ಹುಡುಗ ನಿನಗ ಮಣ್ಣ.
ಮಾಟ್ಯಾಳ ಓಡುವ ಏನ ಮಾಯಮ್ಮ ದೇವಿಗೆ ಮಾಡಿ ಶರಣ. ಮಾಟ್ಯಾಳ ಓಡುವ ಏನ ಮಾಯಮ್ಮ ದೇವಿಗೆ ಮಾಡಿ ಶರಣ. ಏಕಪೋರರಾಯನ ಕೈ ಮಾಡಿ ತಿಳಿಸ ಸಂಗೀತ ಮಾಡಿಗಾಯನ. ಏ ಹತ್ತು ಬ್ಯಾಡ, ಹತ್ತು ಬ್ಯಾಡ ನನ್ನ ಬೆನ್ನ, ಗುಡ್ಡಗ ತಿಳಿದೋತ ನನ್ನ ಬಣ್ಣ. ಕೂಡ್ಯಾದ ಬಾಳ ಎಲೆ ಜಾನ, ಕೊಡತೇನ ಹುಡುಗ ನಿನಗ.
ಮಣ್ಣ.
ಕೂಡ್ಯಾದ ಬಾಳ ಎಲೆ ಜಾನ, ಕೊಡತೇನ ಹುಡುಗ ನಿನಗ ಮಣ್ಣ.
ಏ ಹತ್ತು.
ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಹತ್ತು ಬೇಡ ನನ್ನ ಬೆನ್ನ, ಹುಡುಗ ತಿಳಿದೈತಿ ನಿನ್ನ ಬಣ್ಣ. ಗುಡಿಯಾಗ ಬಾಯಿಲಿ ಜನ, ಕೊಡತೇನ ಹುಡುಗನಿಗ ಮಣ್ಣ. ಗುಡಿಯಾಗ ಬಾಯಿಲಿ ಜನ, ಕೊಡತೇನ ಹುಡುಗನಿಗ ಮಣ್ಣ.